ಆ ದಿನ ಕಾಫಿ ಬ್ರೇಕ್ನಲ್ಲಿ ಕ್ಯಾಂಟೀನ್ನಲ್ಲಿ ಕಾಫಿ ಕುಡಿಯುತ್ತಿದ್ದಾಗ ವಿಜಯ್ ಸ್ವಾತಿಯನ್ನು ಒಂದೇ ಸಮನೆ ಗಮನಿಸುತ್ತಿದ್ದ. ಅವಳ ಕಣ್ಣುಗಳು ಕೆಂಡದುಂಡೆಗಳಾಗಿದ್ದವು. ಅವಳು ಸದ್ಯಕ್ಕೆ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದ ಸ್ಥಿತಿಯಲ್ಲಿದ್ದಾಳೆಂಬುದು ಅವನಿಗೆ ಗೊತ್ತು. ಇವಳ ಪರಿಸ್ಥಿತಿಯನ್ನು ನೋಡುತ್ತಿದ್ದ ವಿಜಯ್ಗೆ ಅವಳ ಮೇಲೆ ಕನಿಕರವಿದ್ದರೂ ತಮ್ಮ ಮುಂದಿನ ಬದುಕು ಕಟ್ಟಿಕೊಳ್ಳುವುದು ಯಾವಾಗ ಎಂಬ ಪ್ರಶ್ನೆ ಅವನೊಳಗೆ ಯಾವಾಗಲೂ ಕಾಡುತ್ತಿತ್ತು. ಆದರೆ ತನ್ನ ಗಂಡನ ಇರುವಿಕೆಯ ಬಗ್ಗೆ ಸರಿಯಾಗಿ ನಿಶ್ಚಯವಾಗದೆ ಸ್ವಾತಿ ವಿಜಯ್ಗೆ ಏನೂ ಹೇಳಲಾರದ ಇಬ್ಬಗೆಯಲ್ಲಿದ್ದಳು. I am sorry Vijay, ನನಗೆ ನನ್ನ ಗಂಡ ಅರುಣ್ ಅಸ್ತಿತ್ವದ ಬಗ್ಗೆ ಸರಿಯಾಗಿ ಗೊತ್ತಾಗದೆ ಪೊಲೀಸರಿಂದ ಕನ್ಫರ್ಮೇಷನ್ ದೊರಕದೆ ನಿಮಗೆ ಹೇಗೆ ಪ್ರಾಮಿಸ್ ಮಾಡಲಿ? ರಾತ್ರಿ ಇಡೀ ನಿದ್ರೆ ಇಲ್ಲದೆ ತುಂಬ ಸಾಕಾಗಿ ಹೋಗಿದೆ. ಇವತ್ತು ಆಫೀಸ್ಗೆ ರಜೆ ಹಾಕಿ ಬಿಡಬೇಕಂದಿದ್ದೆ. ಆದರೆ ನಾನು ಮಧ್ಯಾಹ್ನದ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಲೇಬೇಕು. ನೋಡೋಣ, ಇಂದೇನಾದರೂ ಅವರಿಂದ ಕ್ಲಿಯರೆನ್ಸ್ ಸಿಕ್ಕಬಹುದು. ಅವಳ ಬೇಗುದಿಯನ್ನು ನೋಡಲಾಗದೆ ವಿಜಯ್ ಅವಳ ಕೈ ಮೇಲೆ ತನ್ನ ಕೈ ಇಡುತ್ತಾ, don't worry Swati, ನಾನು ನಿಮ್ಮ ಜೊತೆ ಇದ್ದೇನೆ. ಈ 7 ವರ್ಷಗಳು ನಿಮಗಾಗಿ ಕಾದಿರುವ ನನಗೆ ಇನ್ನೊಂದೆರಡು ದಿನಗಳು ಕಾಯಲಾಗುವುದಿಲ್ಲವೇ? ನಾನು ನಿಮ್ಮ ಜೊತೆ ಪೊಲೀಸ್ ಸ್ಟೇಷನ್ಗೆ ಬರುತ್ತೇನೆ ಎಂದಾಗ ಸ್ವಾತಿ thanks ಎಂದಳು. ಅಂದು ಮಧ್ಯಾಹ್ನ ಇಬ್ಬರೂ ರಜೆ ಹಾಕಿ ಪೊಲೀಸ್ ಸ್ಟೇಷನ್ಗೆ ಹೊರಟರು. ಈಗ 3-4 ವರ್ಷಗಳಿಂದ ಇವರಿಬ್ಬರ ಪರಿಚಯವಿದ್ದ ಸಬ್ ಇನ್ಸ್ಪೆಕ್ಟರ್ ಇವರನ್ನು ನೋಡಿ ಪರಿಚಯದ ನಗೆ ಬೀರಿ ಕುರ್ಚಿಯಲ್ಲಿ ಕೂರಲು ಹೇಳಿದಾಗ ಇಬ್ಬರು ಕುಳಿತರು. ಇಂದಿಗೆ ಸರಿಯಾಗಿ ಅರುಣ್ ಕಾಣೆಯಾಗಿ 7 ವರ್ಷಗಳಾಗಿವೆ. ಇನ್ನು ನಿಮ್ಮ ದಾರಿ ಸುಗಮವಾಯಿತು. ನೀವು ಇನ್ನು ಮುಂದೆ ಕಳೆದು ಹೋದ ವ್ಯಕ್ತಿಗಾಗಿ ಕಾಯದೆ ನಿಮ್ಮ ಮುಂದಿನ ಹೆಜ್ಜೆ ಇಡಬಹುದು. ನಮ್ಮ ಆಫೀಸ್ನ ಕಡೆಯಿಂದ ಈ ಕಂಪ್ಲೇಂಟ್ ಕ್ಲೋಸ್ ಆಗಿರುವ ಬಗ್ಗೆ ಒಂದು ಲೆಟರ್ ಕೊಡುತ್ತೇವೆ ಎನ್ನುತ್ತಾ ಸ್ವಾತಿಯ ಕೈಗೆ ಒಂದು ಪತ್ರವನ್ನು ಕೊಟ್ಟಾಗ ಸ್ವಾತಿ ಮತ್ತು ವಿಜಯ್ ಅಲ್ಲಿಂದ ಹೊರಟರು. ಇಬ್ಬರಿಗೂ ರಿಲೀಫ್ ಸಿಕ್ಕಿದಂತಾಯಿತು. ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿರುವ ಸ್ವಾತಿ ಮತ್ತು ವಿಜಯ್ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಇಬ್ಬರು ಮದುವೆಯಾಗುವುದಕ್ಕೆ ಸ್ವಾತಿಯ ಗಂಡ ಅರುಣ್ ಅಡ್ಡವಾಗಿದ್ದ. 7 ವರ್ಷಗಳಿಂದ ಕಾಣೆಯಾಗಿದ್ದ ಅವನ ಬಗ್ಗೆ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ಇದ್ದುದರಿಂದ ಅದು ಇತ್ಯರ್ಥವಾಗುವವರೆಗೂ ಅವರು ಕಾನೂನು ರೀತಿ ಮದುವೆಯಾಗಲು ಸಾಧ್ಯವಿರಲಿಲ್ಲ. ಇತ್ತ ಕಾಣೆಯಾದ ಅವಳ ಗಂಡನ ಬಗ್ಗೆ ಏನೂ ತಿಳಿಯದೆ ಸ್ವಾತಿ ಮುಂದಿನ ಹೆಜ್ಜೆ ಇಡಲು ಆಗಿರಲಿಲ್ಲ. ಹೀಗಾಗಿ ಇವರಿಬ್ಬರು ಅಸಹಾಯಕರಾಗಿದ್ದರು. ಅರುಣ್ ಕಾಣೆಯಾಗಿ ಇಂದಿಗೆ ಸರಿಯಾಗಿ 7 ವರ್ಷಗಳು ಮುಗಿದು ಹೋಗಿದ್ದರಿಂದ ಇನ್ನೂ ಅವನ ಇರುವಿಕೆಯ ಬಗ್ಗೆ ಯಾರೂ ಭರವಸೆ ಇಟ್ಟುಕೊಳ್ಳಬೇಕಾದ ಅವಶ್ಯಕತೆ ಇಲ್ಲವೆಂಬುದು ದೃಢಪಟ್ಟಿತ್ತು. ಹೀಗಾಗಿ ಸ್ವಾತಿ ಮತ್ತು ವಿಜಯ್ ಮದುವೆಯಾಗಲು ಯಾವ ಅಡ್ಡಿಯೂ ಇರಲಿಲ್ಲ. ಇಂದು ಇಬ್ಬರು ನಿಶ್ಚಿಂತರಾದರು. ಮುಂದೆ ಇವರಿಬ್ಬರ ಮದುವೆಯ ತಯಾರಿಗಳು ನಡೆದವು. ಮದುವೆಗೆ ಕೇವಲ ಒಂದು ದಿನವಿರುವಾಗ ಸ್ವಾತಿಗೆ ಇದ್ದಕ್ಕಿದ್ದಂತೆ ಪೊಲೀಸ್ ಸ್ಟೇಷನ್ನಿಂದ ಫೋನ್ ಬಂದಾಗ ತುಂಬ ಆತಂಕವಾಯಿತು. ಅವಳು ವಿಜಯ್ಗೆ ಫೋನ್ ಮಾಡಿ ಇಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವರಿಬ್ಬರಿಗೂ ಶಾಕ್ ಆಗುವಂತಹ ಸುದ್ದಿಯನ್ನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ತಿಳಿಸಿದರು.
ಅರುಣ್ ಚೆಹರೆಯನ್ನೇ ಹೋಲುವ ಒಬ್ಬ ಗಂಡಸು ಸಬ್ ಇನ್ಸ್ಪೆಕ್ಟರ್ ಮುಂದೆ ಕುಳಿತಿರುವುದನ್ನು ತೋರಿಸುತ್ತಾ, ನಿಮ್ಮ ಪತಿ ಅರುಣ್ ಇವರೇನಾ, ಗುರುತಿಸಿ ಎಂದಾಗ ಆ ವ್ಯಕ್ತಿಯನ್ನು ನೋಡಿದ ಸ್ವಾತಿಗೆ ಕೈಕಾಲುಗಳು ನಡುಗಿ ಹೋಯಿತು. ಸಂಸಾರದಲ್ಲಿ ಕಿಂಚಿತ್ತೂ ಆಸಕ್ತಿ ಇಲ್ಲದೆ ವಿಲಕ್ಷಣ ವ್ಯಕ್ತಿಯಂತಿದ್ದ, ಮದುವೆಯಾದ ಒಂದು ವಾರಕ್ಕೆ ಮನೆಯಿಂದ ಕಾಣೆಯಾಗಿದ್ದ ತನ್ನ ಗಂಡ ಎನಿಸಿಕೊಂಡ ಪ್ರಾಣಿ 7 ವರ್ಷಗಳ ನಂತರ ಈಗೆಲ್ಲಿಂದ ವಕ್ಕರಿಸಿದ? ತನ್ನ ಜೀವನ ಇನ್ನೇನು ವಿಜಯ್ ಜೊತೆ ಸರಿಹೋಗುತ್ತದೆ ಎನ್ನುವ ಸಮಯದಲ್ಲಿ ಈ ಗೂಬೆ ಈಗೇಕೆ ಕಾಣಿಸಿಕೊಂಡ? ಯೋಚಿಸುತ್ತಾ ಹೆದರಿದ ಅವಳಿಗೆ ಶಾಕ್ ಆಗಿ ಪ್ರಜ್ಞೆ ತಪ್ಪಿದಾಗ ವಿಜಯ್ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ದ. ಒಂದೆರಡು ಗಂಟೆಗಳ ನಂತರ ಸ್ವಾತಿಗೆ ಪ್ರಜ್ಞೆ ಬಂದಾಗ ಅವಳಿಗೆ ಮುಂದೇನೆಂಬುದೇ ತಿಳಿಯದೆ ಅವಳ ತಲೆ ಗೊಂದಲದ ಗೂಡಾಯಿತು. ಅವಳೀಗ ಕವಲುದಾರಿಯಲ್ಲಿ ನಿಂತಿದ್ದಳು. ನೂರಾರು ಪ್ರಶ್ನೆಗಳು ಒಮ್ಮೆಲೆ ಅವಳ ಮನಸ್ಸನ್ನು ಆವರಿಸಿಕೊಂಡವು. ಅವಳ ಮುಂದೆ 3 ದಾರಿಗಳಿದ್ದವು. ಮೊದಲನೆಯದು, ತನ್ನ ಗಂಡನೆನಿಸಿಕೊಂಡ ಆ ಹೇಡಿಯನ್ನು ತನಗೆ ಗೊತ್ತಿಲ್ಲವೆಂದು ಹೇಳಿಬಿಡುವುದು. ಎರಡನೆಯದು, ಹಳೆ ಗಂಡನ ಪಾದವೇ ಗತಿಯೆಂದು ಒಪ್ಪಿಕೊಳ್ಳುವುದು. ಇದು ಅಸಾಧ್ಯವೆನಿಸಿತು. ಮೂರನೆಯದು, ತನ್ನ ಗಂಡನೆಂದು ಒಪ್ಪಿಕೊಂಡು ಅವನಿಂದ ವಿಚ್ಛೇದನ ಪಡೆದು ವಿಜಯ್ನನ್ನು ಮದುವೆಯಾಗುವುದು. ಇದು ತುಂಬ ಸಮಯ ಹಿಡಿಯುವ ದಾರಿ. ಮುಂದೇನು ಮಾಡುವುದು ಎಂದು ಯೋಚಿಸುತ್ತಾ ಕುಳಿತವಳಿಗೆ ಯೋಚಿಸಿ ಯೋಚಿಸಿ ಸಾಕಾಗಿ ಕಡೆಗೆ ಮೊದಲನೇ ದಾರಿಯೇ ಸರಿಯಾದದ್ದು ಎಂದು ನಿರ್ಧರಿಸಿ ಆ ಅಪರಿಚಿತ ತನ್ನ ಗಂಡನಲ್ಲವೆಂದು ಇನ್ಸ್ಪೆಕ್ಟರ್ಗೆ ಹೇಳಿಬಿಟ್ಟಳು. ಗುರುತಿಸಲಾರದಷ್ಟು ಬದಲಾಗಿದ್ದ ಅರುಣ್ ತನ್ನ ಹೆಂಡತಿ ಸ್ವಾತಿಗೆ ಏನೋ ಹೇಳಲು ಬಂದಾಗ ಅವಳು ಅವನನ್ನು ತಡೆಯುತ್ತಾ ತನಗೆ ಇವನ್ಯಾರೋ ಗೊತ್ತಿಲ್ಲವೆಂದು ಮತ್ತೆ ಮತ್ತೆ ಹೇಳಿ ಲಿಖಿತ ಹೇಳಿಕೆಯನ್ನು ಬರೆದುಕೊಟ್ಟು ವಿಜಯ್ ಜೊತೆಗೆ ಪೊಲೀಸ್ ಸ್ಟೇಷನ್ನಿಂದ ಹೊರಬಂದಳು. ಈಗ ಅವಳ ಮನಸ್ಸು ಹಗುರವಾಗಿತ್ತು. 7 ವರ್ಷಗಳ ತೊಳಲಾಟಕ್ಕೆ ತೆರೆ ಎಳೆದಾಗಿತ್ತು. ಇದುವರೆಗೂ ಕವಲುದಾರಿಯಲ್ಲಿ ನಿಂತಿದ್ದ ಅವಳ ಮುಂದೆ ನಿಶ್ಚಿತವಾದ ದಾರಿ ಕಾಣುತ್ತಿತ್ತು. ಮನೆಗೆ ಬರುವಾಗ ಸ್ವಾತಿಗೆ ಒಂದು ಪ್ರಶ್ನೆ ಕಾಡುತ್ತಿತ್ತು. ಅರುಣ್ ಸ್ಟೇಷನ್ನಲ್ಲಿ ಏನೋ ಹೇಳೋಕೆ ಚಡಪಡಿಸುತ್ತಿದ್ದ. ಆದರೆ ಅವನ ಮಾತನ್ನು ಕೇಳಿಸಿಕೊಳ್ಳದೆ ಹೊರಬಂದು ತಪ್ಪು ಮಾಡಿದ್ದೇನೆ ಅಂದುಕೊಂಡಳು. ಹೇಗೋ ಈಗ ಚಿಂತಿಸುವ ಅಗತ್ಯ ಇಲ್ಲ, ಎಲ್ಲವೂ ಸರಿಯಾಗಿದೆ ಎಂದುಕೊಂಡು ಮನೆಯತ್ತ ನಿಧಾನವಾಗಿ ಹೆಜ್ಜೆ ಹಾಕಿದಳು. ಸ್ವಲ್ಪ ದಿನಗಳ ನಂತರ ಜೀವನದಲ್ಲಿ ಇದ್ದ ಎಲ್ಲ ಅಡೆತಡೆಗಳನ್ನು ದಾಟಿ ಸ್ವಾತಿ ಮತ್ತು ವಿಜಯ್ ಮದುವೆಯಾದರು. ಮಾರನೇ ದಿನ ರಾತ್ರಿ ಅದೇ ನಗರದ ಹೊರವಲಯದ ಹಳೆಯ ಲಾಡ್ಜೊಂದರಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ನೇಣು ಹಾಕಿಕೊಂಡು ಸತ್ತಿದ್ದಾನೆ ಎಂಬ ಸುದ್ದಿ ಪೊಲೀಸರಿಗೆ ಬಂದಿತು. ಅವರು ಹೋಗಿ ನೋಡಿದಾಗ ಪಾಕೆಟ್ನಲ್ಲಿ ಸಿಕ್ಕಿದ್ದು ಒಂದು ಹಳೆಯ ಮದುವೆಯ ಫೋಟೋ, ಸ್ವಾತಿ ಹೆಸರು ಬರೆದ ಕಾಗದದ ತುಂಡು ಮತ್ತು ಒಂದು ಚಿಕ್ಕ ಡೈರಿ. ಡೈರಿಯ ಕೊನೆಯ ಪುಟದಲ್ಲಿ ಬರಹ ಇತ್ತು.
ಅವಳು ನನ್ನನ್ನು ಗುರುತಿಸದಾಗ ನಾನು ಮೊದಲ ಬಾರಿಗೆ ನಿಜವಾಗಿಯೂ ಸತ್ತೆ. ಈಗ ಕೇವಲ ನನ್ನ ದೇಹವು ಹಿಂಬಾಲಿಸುತ್ತಿದೆ ಅಷ್ಟೇ. ಪೊಲೀಸರು ಫೋಟೋ ನೋಡಿ ಅಚ್ಚರಿಗೊಂಡರು. ಮುಖ ಬದಲಾಗಿದ್ದರೂ ದಾಖಲೆಗಳು ಒಂದೇ ಮಾತು ಹೇಳುತ್ತಿದ್ದವು, ಅವನು ಅರುಣ್ ಎಂದು. ಸತ್ಯ ಹೊರಬರುವ ಕ್ಷಣ ಬಂದೇ ಬಿಟ್ಟಿತು. ಮರುದಿನ ಬೆಳಿಗ್ಗೆ ಸ್ವಾತಿಯ ಮನೆ ಬಾಗಿಲು ಬಡಿದಾಗ ಕೈಯಲ್ಲಿ ಫೈಲ್ ಹಿಡಿದ ಸಬ್ ಇನ್ಸ್ಪೆಕ್ಟರ್ ನಿಂತಿದ್ದರು. ಡೈರಿಯನ್ನು ಅವಳ ಕೈಗೆ ಕೊಡುತ್ತಾ, ಮೇಡಂ, ನೀವು ಗುರುತಿಸಿಲ್ಲ ಅಂತ ಹೇಳಿದ ಆ ವ್ಯಕ್ತಿ ನಿಮ್ಮ ಗಂಡನೇ. ಎಲ್ಲ ದಾಖಲೆಗಳು ಇದರಲ್ಲಿವೆ ನೋಡಿ ಎಂದು ಅವಳ ಕೈಗೆ ಕೊಟ್ಟರು. ಸ್ವಾತಿಯ ಕೈ ನಡುಗಿತು. ಕಣ್ಣ ಮುಂದೆ ಮದುವೆಯ ಖುಷಿ, ನಗು, ವಿಜಯಿನ ಮುಖ ಎಲ್ಲವೂ ಒಂದು ಕ್ಷಣಕ್ಕೆ ಮಾಯವಾದವು. ನಿಧಾನವಾಗಿ ಡೈರಿ ತೆರೆದು ಓದಲು ಶುರು ಮಾಡಿದಳು. ಸ್ವಾತಿ, ಆವತ್ತು ನೀನು ಇವನು ನನ್ನ ಗಂಡ ಅಲ್ಲ ಎಂದು ಹೇಳಿ ಲಿಖಿತ ಹೇಳಿಕೆ ಕೊಟ್ಟ ಕ್ಷಣದಲ್ಲಿ ನಾನು ನಿನಗೆ ಹೇಳೋಕೆ ಬಂದ ವಿಷಯ ಇಷ್ಟೇ. ನೀನು ಹೇಳಿದ್ದು ಸರಿ. ನಾನು ಈಗ ನಿನ್ನ ಗಂಡನಲ್ಲ. 7 ವರ್ಷಗಳ ಹಿಂದೆ ನಾನು ನಿನ್ನ ಜೀವನದಿಂದ ಹೊರಟಾಗಲೇ ಆ ಹಕ್ಕನ್ನು ಕಳೆದುಕೊಂಡಿದ್ದೇನೆ. ನಿನ್ನ ಮದುವೆಯಾಗೋಕ್ಕೂ ಮುಂಚೆ ನಾನು ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದೆ. ತಾನು ನಿನ್ನ ಬದುಕಿಗೆ ಭಾರವಾಗಿದ್ದೇನೆ ಎಂಬ ನೋವೊಂದು ಯಾವಾಗಲೂ ನನ್ನ ಕಾಡುತ್ತಿತ್ತು. ನಾನು ಇಲ್ಲದಿದ್ದರೆ ಅವಳು ಚೆನ್ನಾಗಿರುತ್ತಾಳೆ ಎಂಬ ಭಾವನೆ ನನ್ನನ್ನು ಮನೆ ಬಿಟ್ಟು ಹೋಗುವಂತೆ ಮಾಡಿತ್ತು. ಆ ದಿನದಿಂದ ಅನಾಥಾಶ್ರಮ, ಮಾನಸಿಕ ಆಸ್ಪತ್ರೆ, ನಂತರ ಒಂದು ಅಪಘಾತ, ಮುಖ, ವ್ಯಕ್ತಿತ್ವ ಎಲ್ಲವೂ ಬದಲಾಗಿತ್ತು. ನಾನು ಬದುಕಿದ್ದರೂ ನಿನಗಾಗಿ ಸತ್ತವನಂತೆ ಬದುಕುತ್ತಿದ್ದೆ. ನಿನಗೆ ಈ ಎಲ್ಲ ವಿಷಯ ತಿಳಿಸುವ ಉದ್ದೇಶ ಅಷ್ಟೇ ಇದ್ದದ್ದು. ನಾನು ಬಂದದ್ದು ಹಕ್ಕು ಕೇಳಲು ಅಲ್ಲ, ಒಮ್ಮೆ ನಿನ್ನ ಮುಖ ನೋಡಲು, ನೀನು ಸಂತೋಷವಾಗಿದ್ದೀಯಾ ಅನ್ನೋದನ್ನ ಖಚಿತಪಡಿಸಿಕೊಳ್ಳಲು ಅಷ್ಟೇ. ಆದರೆ ನೀನು ನನ್ನನ್ನೇ ಗೊತ್ತಿಲ್ಲ ಅಂದ ಕ್ಷಣ ನಾನು ಬದುಕೋಕೆ ಉಳಿದ ಕಾರಣವೂ ಮುಗಿದಿತು. ಚಿಂತೆ ಮಾಡಬೇಡ, ನನ್ನ ಸಾವಿಗೆ ನೀನು ಕಾರಣ ಅಲ್ಲ, ಆದರೆ ನನ್ನ ಬದುಕಿಗೆ ನೀನು ಕೊನೆಯ ಕಾರಣವೂ ಆಗಲಿಲ್ಲ. ಆ ಕ್ಷಣ ಅವಳಿಗೆ ಅರ್ಥವಾಯಿತು, ತಾನು ತಪ್ಪಿಸಿಕೊಳ್ಳಲು ಸುಳ್ಳು ಹೇಳಿದ್ದರೂ ಅವನು ಅವಳ ಸಂತೋಷಕ್ಕಾಗಿ ಮೌನವಾಗಿದ್ದ ಎನ್ನುವುದು. ಸ್ವಾತಿ ಕಿರುಚಲು ಪ್ರಯತ್ನಿಸಿದಳು, ಆದರೆ ಧ್ವನಿ ಬರಲಿಲ್ಲ. ವಿಜಯ್ ಹಿಂದಿನಿಂದ ಬಂದು ಅವಳನ್ನು ಹಿಡಿದ. ಆದರೆ ಅವನ ಕೈಗಳು ಈಗ ಅವಳಿಗೆ ಸುರಕ್ಷೆ ಕೊಡಲಿಲ್ಲ. ಅವಳ ಮನಸ್ಸಿನಲ್ಲಿ ಒಂದೇ ಪ್ರಶ್ನೆ, ನಾನು ಸುಳ್ಳು ಹೇಳದೇ ಇದ್ದಿದ್ದರೆ? ಆ ಪ್ರಶ್ನೆಗೆ ಉತ್ತರ ಇರಲಿಲ್ಲ. ಉಳಿದಿದ್ದು ಮಾತ್ರ ಜೀವನ ಪೂರ್ತಿ ಕಾಡುವ ಮೌನ. ಕೆಲವೊಮ್ಮೆ ತಪ್ಪು ನಿರ್ಧಾರ ಯಾರನ್ನೂ ಕೊಲ್ಲುವುದಿಲ್ಲ, ಆದರೆ ಬದುಕಿರುವವರನ್ನೇ ಜೀವಂತ ಶವಗಳನ್ನಾಗಿಸುತ್ತದೆ. ಕೆಲವೊಮ್ಮೆ ಕತೆಗಳು ಇಲ್ಲೇ ಮುಗಿಯುತ್ತವೆ. ಆದರೆ ಇಂತಹ ಕತೆಗಳು ಮತ್ತೆ ಕೇಳಲು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಜೊತೆಯಲ್ಲೇ ಇರಿ. ಧನ್ಯವಾದಗಳು.